ಬರಿಗಟ್ಟೆ ಬರೀ ಹವಾ ಆಟ ಬಿಡ್ತೀಯಲ್ಲ ಮ್ಯಾಕ. ಹಾ, ಇನ್ನೊಮ್ಮೆ ಬಿಡು ನೋಡ್ನು.
Check, okay.
ಹಿಂಗ ಬಿಟ್ಟು ಬಿಟ್ಟ ಈ ನಮ್ಮನೆ ಆಗೈತಿ ನಿನ್ ಬಾಡಿ.
ಸರ್. ಹಾಕ್. ಸರಿ ಸಲ ತಗೋಲಿ. ಓ, ಆಚೆ ಕಡೆ ಒಬ್ರು ಈಚೆ ಕಡೆ ಒಬ್ರು ಹಾಕ್ರಿ. ಆ ಕಡೆ ಇಬ್ರು ಸೇರಿ ಹಾಕ್ರಿ. ಗೋಪಾಲ ಸರಿ, ಏ ಎಲ್ಲರೂ ಸ್ವಲ್ಪ ವೈಡ್ ಯಾರು ಸರ. ಪಬ್ಲಿಕ್ ಯಾರು ಬರ್ಬೇಡ್ರ, ದಯವಿಟ್ಟು ಬರ್ರಿ. ಸಂಗಡ ಸರ್ ಈ ಕಡೆ ಹಿಂದೆ ಬರ್ರಿ ಸರ್. ವೇದಿಕೆ ಮ್ಯಾಗ ಪಬ್ಲಿಕ್ ಯಾರು ಬರಂಗಿಲ್ಲ, ಕಂಪಲ್ಸರಿ ಇರ್ತೀನಿ. ಈಗ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಇರುತ್ತೆ ಈಗ. ಸೊ ಪ್ರೀತಿಯಿಂದ ಈಗ ನಮ್ಮೂರಿಗೆ ಬಂದದ್ದು ಕೇವಲ 2 ನಿಮಿಷ, ಓಕೆನಾ? ಈಗ ಕೊಡ್ರಿ ಅವ್ರಿಗೆ, ಪಟ್ನ ಕೊಡು. ಬರ್ರಿ ಸಂಗಡ ಸರ್ ಬರ್ರಿ. ಈಗ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಜನ್ಮದಿನದ ಶುಭಾಶಯಗಳು. ನಗು ನಗುತ್ತಾ ನೂರಾರು ವರ್ಷ ನೂರಾರು ಕಾಲ ಹೀಗೆ ಸಂತೋಷವಾಗಿ ಬಾಳಿ ಬದುಕಲಿ ಅಂತ ಸಮಸ್ತ ನಾಡಿನ ಜನತೆಯ ಪರವಾಗಿ ಶುಭಾಶಯಗಳನ್ನು ಸಲ್ಲಿಸ್ತೀನಿ. ಇದಾಗಣ ಮೈಲಾರಿ ಇನ್ನ ಹಾಡ ತಗೊಂಡು ಬರ್ತೀನಿ.
Hello, hello. 1, 2, 3, start.
ತಂದೀನಿ ಬೋಲೋರ ನೋಡಕ ನೀ ಬಾರ, ಹೋಗೋಣೋ ಇಬ್ರು ಕೂಡಿ ಹೈದರಾಬಾದ ಟೂರ.
ಹೌದಾ ಮುದ್ದೇಬಿಹಾಳ ಹುಡುಗರ? ಎಂತೆಂತ ಹುಡುಗ್ಯಾರ ನಿಮ್ಮ ಗಾಡಿ ನೋಡ್ಯಾರ, ಐತಂತ ಸೂಪರ ಅರ ಫೋನ ಹಚ್ಚಿ ಹೇಳ್ಯಾರ.
ಆಗ ನೀ ಗೆಳತಿ ನೀ ನನ್ನ ಲವ್ವರ, ಯಾವತ್ತೂ ದಿಲದಾರ ಮುದ್ದೇಬಿಹಾಳ ಹುಡುಗೋರ.
ಮರಿಬ್ಯಾಡ ನೀ, ಅರೆ ತೋರಿಬ್ಯಾಡ ನೀ.
ಮರಿಬ್ಯಾಡ ನೀ ತ್ವರಿಬ್ಯಾಡ ನೀ, ನನ್ನ ಪ್ರೀತಿಯ ಬಿಡಬ್ಯಾಡ ನೀ.
ಹೌದಾ ಮುದ್ದೇಬಿಹಾಳ ಹೆಣ್ಣ, ಕೆಂಪನ ಬಣ್ಣ, ಆರೆ ಮರತ್ಯಾಕ ಕುಂತಾಳ್ರು ನಿಮ್ಮನ.
ಹೌದಾ? ಶಬಾಸ್ಕಳ. ಅಕ್ಷಿಯ ಬಾಕ್ಸ್ ಲಾಂಗ್ ರೂಟ್ ಸರ್ವೀಸ್ ಮಾಡಾಕ ಫೇಮಸ್, ನಿನ್ನ ಮ್ಯಾಲ ನನ್ನ ಮನಸ್ಸ.
ಹೌದಾ? ಕಟ್ಟಿದ ಕನಸು ಆಗಲಿಲ್ಲ ನನಸ, ಮಾಡಿದಿ ಮೋಸ ನಿಂದೆಂತ ಮನಸ.
ಶಬಾಷ್. ಬದುಕಾಕ ಇಲ್ಲದಾತ ಗೆಳತಿ ನನಗ ಸೊಗಸ, ಮೊದಲಿನ ಹಂಗ ನನಗ ಪ್ರೇಮ ಪತ್ರ ಕಳಸ.
ಹಾನಿ ಮಾಡಿದಿ, ನೀ ದೂರಾದಲ್ಲ.
ದೂರಾದೆಲ್ಲ
ಹೌದಾ ತಾತ? ಆನಿ ಮಾಡಿದಿ ದೂರಾದಿಲ್ಲ, ಮಾತ ಕೊಟ್ಟ ಮರತ್ ಹೋಗಿ ಕುಂದಲ.
ಆನಿ ಮಾಡಿ ನೀ ದೂರಾದೆಲ್ಲ, ಮಾತ ಕೊಟ್ಟ ಮರತೋಗಿ.
ಮುದ್ದೆ ಬಿಹಾಳ ಹೆಣ್ಣು ಕೆಂಪನ ಬಣ್ಣ, ಅರೆ ಮನಸರ ಮೆಚ್ಚಾಳೋ ಅಜ್ಜನ. ಯಾರು ಎಷ್ಟು ಎಂಜಾಯ್ ಮಾಡ್ರೋ ಗೊತ್ತಿಲ್ಲ, ಅಲ್ಲಿ ಕುಂತು ನಮ್ಮ ಕಾಕ ಮಾತ್ರ ಜಬರ್ದಸ್ತ್ ಎಂಜಾಯ್ ಮಾಡಿದ. ಹೌದಾ ಹೌದಿಲ್ಲ ಅಜ್ಜ? Thank you.
Okay, ಧನ್ಯವಾದ ಅರ್ಪಿಸುತ್ತಾ ನಮ್ಮ ಪರಸು ಅಣ್ಣಾಜಿಯವರ ಹಾಡು ಒಂದೈತಲ್ಲ, ಕೊಕಟ್ನೂರು ಜಾತ್ರೆಗೆ ಬಾರ ಗೆಳತಿ, ಅದನ್ನ ನಮ್ಮ ಮುದ್ದೇಬಿಹಾಳ ಗ್ರಾಮ ದೇವತೆ ಜಾತ್ರೆಗೆ ಬಾರ ಗೆಳತಿ ಅನ್ನುವಂಥ ರೀತಿಯೊಳಗೆ ಹಾಡಬೇಕು ಅಂತೇಳಿ ಭಾಳಷ್ಟು ಹುಡುಗರು ಮೆಸೇಜ್ ಮಾಡ್ಲತ್ತೀರಿ. ಈಗ ಆ ಹಾಡನ್ನ ನಿಮಗಾಗಿ ತೇಕೊಂಬರ್ತೀವಿ. ನಮ್ಮ ಪರಸು ಕೋಲೂರವರಿಂದ ಕೊಕಟ್ನೂರು ಜಾತ್ರೆಗೆ ಬಾರ ಗೆಳತಿ ಆಗುವಂಥ ಗೀತೆ. ಹಾಂ ಹಾಂ ಓಕೆ, ಈಗ ಯಾರು ಬರ್ತಾರೆ ಬರ್ರಿ. ಓಕೆ ಬರ್ರಿ ಪರಸೋಣ ಬರ್ರಿ. ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಗ್ರಾಮ ದೇವತಾ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸುಂದರವಾಗಿರ್ತಕ್ಕಂಥ ಜವಾರಿ ಜಾನಪದ ಗೀತೆ. ನಾಳೆ ದಿವಸ ಕಾಮಿಡಿ ಕಿಲಾಡಿಗಳು ಸಂಜು ಬಸಯ್ಯ ಅವರ ಧರ್ಮಪತ್ನಿ ಪಲ್ಲವಿ ಮತ್ತು ಉಲ್ಲಾಸ್ ಕಾಮಿಡಿ ಕಿಲಾಡಿಗಳು ಸಂಜು ಜಾಲಿಕಟ್ಟಿ, ಅಪ್ಪಣ್ಣ, ರಾಮದುರ್ಗ್, ವಾಣಿ, ಸೂರಜ್ ಎಲ್ಲ ಕಲಾವಿದರು ಒಟ್ಟಾಗಿ ಬರ್ತಾರೆ. ಜೊತೆ ಡ್ಯಾನ್ಸ್ ಗ್ರೂಪ್ ಇರ್ತದೆ. ಬಹಳ ಅದ್ಭುತವಾಗಿರ್ತಕ್ಕಂಥ ನಗೆ ಹಬ್ಬವನ್ನು ನಿಮಗೆ ನಾಳೆ ದಿವಸ ತೈಕೊಂಬರ್ತೇವೆ. ದಯವಿಟ್ಟು ತಾವು ಕೂಡ ನಾಳೆ ದಿವಸ ಹೆಚ್ಚಿನ ಸಂಖ್ಯೆಯೊಳಗೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿಜ್ಞಾಪನೆಯನ್ನ ಮಾಡಿಕೊಳ್ತಾ ಈಗ ಕೇಳಿ ಆನಂದಿಸಿ ಒಂದು ಸುಂದರವಾದ ಸೊಗಸಾದ ಗೀತೆ ನಿಮಗಾಗಿ. ಈಗ ಮುತ್ತು ಅಣ್ಣಾಜಿಯವರು ತೈಕೊಂಬರ್ತಾರೆ ಕೊಕಟನೂರು ಜಾತ್ರೆ ಗೀತೆಯನ್ನ ಮುತ್ತು ಹಳ್ಳಿಯವರು ಆಡಿದ ಮೇಲೆ ನಮ್ಮ ಪರಸು ಕೋಲೂರವರು ತೈಕೊಂಬರ್ತಾರೆ ಅಂತ ಹೇಳ್ತಾ ಅಣ್ಣ ಬರ್ರಿ. ನೋಡ್ರಿ, ವಿಶೇಷ ನೀವೆಲ್ಲ ಬೆಳೆಸಿದ ಕಲಾವಿದರು ಹೋದ ಎಪಿಸೋಡ್ ಒಳಗ ಸರಿಗಮಪ ವೇದಿಕೆಯೊಳಗ ಕಂಡ್ರು ಮುತ್ತುವಣ್ಣ, ಪರಸುವಣ್ಣ, ಮಾಳುವಣ್ಣ, ಮೈಲಾರಿ, ಎಲ್ಲ ನಮ್ಮ ಹುಡುಗರು ಆ ಒಂದು ವೇದಿಕೆಯೊಳಗ Balu_Balgundi ಜೊತೆಗೆ ಎಲ್ಲ ನಮ್ಮ ಬೊಂಬಾಟ್ ಬಸಣ್ಣ ಆದಿಯಾಗಿ ಎಲ್ಲರೂ ಕೂಡ ನಮ್ಮ ಉತ್ತರ ಕನ್ನಡದ ಕಲಾವಿದರು ಸರಿಗಮಪ ವೇದಿಕೆಯೊಳಗ ಹೋಗಿ ನಿಮ್ಮೆಲ್ಲರನ್ನ ರಂಜಿಸಿದ್ರು. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಅವರ ಮೇಲೆ ಇರಲಿ ಅಂತೇಳಿ ಕೇಳ್ಕೊತಾ ಕೇಳಿ ಆನಂದಿಸಿ ಒಂದು ಸುಂದರವಾದ ಗೀತೆ ಮುತ್ತೂಜಿಯವರ ಧ್ವನಿಯಲ್ಲಿ.
ಏನ್ ಬರಬೇಡ ಸರ್, ನಾ
ಯಾಕೆ?
ಗೊತ್ತಾಯ್ತ್ರಿ ಬಿಡ್ರಿ. ಸುಮ್ಮ ಯಾಕ್ರಿ?
ಈಕೆ ಗದ್ದ ನೋಡಿರ, ಈಕೆ ಗದ್ದ ನೋಡಿರ ಮುತ್ತಾಡುವಂಗ ಆಗತೈತಿ ಬಂಗಾರಿ ಹೆಂಗ ಮಾಡ್ಲಿ. ಈಕೆ ಗದ್ದ ನೋಡಿರ ಮುತ್ತಾಡುವಂಗ ಆಗತೈತಿ ಬಂಗಾರ ಹೆಂಗ ಮಾಡ್ಲಿ, ಅಕ್ಕೈತಿ ಬಂಗಾರ ಹೆಂಗ ಮಾಡ್ಲಿ. ಹುಡುಗಿನ ಮದುವೆಯಾದರ ಊರಾಗನ ಮೆಂಬರ.
ಹೆಂಗಾರ ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಓಕೆ, ನಿಮ್ಮೆಲ್ಲರ ಪ್ರೀತಿಯ ಅಭಿಮಾನಕ್ಕೆ ಮುತ್ತು ಅಣ್ಣಾಜಿ ಸದಾ ಚಿರಋಣಿ ಅಂತ ಹೇಳ್ತಾ ಈಗ ಒಂದು ಸುಂದರವಾದ ಗೀತೆಯನ್ನ ನಮ್ಮ Parsu Kollur ನಿಮಗಾಗಿ ತೆಕ್ಕೊಂಬರ್ತಾರೆ. ದಯವಿಟ್ಟು ಸಹಕರಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ವಿ. ಎಲ್ಲರಿಗೂ ಶಾಂತ ರೀತಿಯಿಂದ ಅಂತೇಳಿ ಕಾರ್ಯಕ್ರಮ ಚಂದ ಹೊಂಟದ, ಇನ್ನೊಂದು ಸ್ವಲ್ಪ ಸಹಕಾರ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿಜ್ಞಾಪನೆಯನ್ನ ಮಾಡ್ಕೋತಾ ಇದ್ವಿ. ಹಾಂ, ಆಯ್ತು ಆಯ್ತು, ಕೂಡ್ರಿ, ಆಯ್ತು ಆಯ್ತು, ಓಕೆ ಓಕೆ. ಈಗ ಮತ್ತೊಂದು ಸುಂದರವಾದ ಸೊಗಸಾದ ಗೀತೆ ತಮಗಾಗಿ ತೆಕ್ಕೊಂಬರ್ತೀವಿ. ಚೇರು ಅದೇನೇನೋ ಮಾಡಾತ್ರ ಅಂತ ಹಾಗೆಲ್ಲ ಮಾಡಬೇಡ್ರಿ, ಭಾಳ ಕಿಮ್ಮತ್ತಿನ ಎಲ್ಲ ಮಟೀರಿಯಲ್ ಇರ್ತಾವ. ದಯವಿಟ್ಟು ಯಾವುದೇ ಲುಕ್ಸಾನ್ ಆದರೂ ಜಾತ್ರಾ ಕಮಿಟಿಗೆ ಲುಕ್ಸಾನ್ ಆದಂಗೆ, ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಸಹಕಾರವನ್ನು ಬೇಡ್ಕೋತೀವಿ. ನಿಮ್ಮ ತಾಳ್ಮೆ ಸಹಕಾರ ಈ ಒಂದು ಕಾರ್ಯಕ್ರಮಕ್ಕೆ ಭಾಳ ಮುಖ್ಯ ಅಂತೇಳಿ ತಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡ್ಕೋತಾ ಕೇಳಿ ಆನಂದಿಸಿ ಮತ್ತೊಂದು ಸುಂದರವಾದ ಸೊಗಸಾದ ಗೀತೆ ನಿಮಗಾಗಿ.
ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡು ಹಿಂದಿಂದ ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ, ನಾ
ನಾ ಪ್ರೀತಿಲೆ ಕೊಡಿಸಿದ ಲಂಗ ದವಣಿ ಉಟ್ಟುಕೊಂಡ,
ಹೆಂಡ ಮಂದ್ಯಾಗ ಎದ್ದ ಕಾಣುವಂಗ ಹೂವ ಮುಡ್ಕೊಂಡ,
ನೀನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಿಕೊಂಡ.
ಕೊಕ್ಕಟನೂರ
ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ,
ಹಿಂದಿಂದ ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ,
ನಾ ಪ್ರೀತಿಲೆ ಕೊಡಿಸಿದ ಲಂಗ ದವಣಿ ಹಾಕೊಂಡ,
ಹೆಂಡ ಮಂದ್ಯಾಗ ಎದ್ದ ಕಾಣುವಂಗ ಹೂವ ಮುಡ್ಕೊಂಡ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಿಕೊಂಡ.
ನಿನ ಮೆತ್ತನ
ಮುದ್ದೇಬಿಹಾಳ ಗ್ರಾಮ ದೇವಿ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ.
ಗಿಣಿಯ ಮೂಗಿನ ಹೆಣ್ಣ ನನ್ನ ಕಣ್ಣಗ ನಟ್ಟಿ, ಸಣ್ಣನ ಸೊಂಟ ನೀ ಎಷ್ಟ ಕುಣಸತಿ, ಬಂಗಾರ ವರ್ಣದ ಮಾರಗವ.
ಕಳಿ ತುಂಬೈತಿ ನಿನ್ನ ಮುಂದ ಯಾವ ಸಿನಿಮಾ ನಟಿ.
ಎತ್ತತ್ತ ಬಾರ ಅಂದರ ಯಾಕ ಅತ್ತತ್ತ ಹೋಗಿ ನಿಲ್ಲಾತಿ.
ಇಟ್ಟನ ಗುಲಾಬಿ ಹೂವ ನಿನಗ
ಹೌದು.
ಜಾತ್ರ್ಯಾಗ ಸಿಕ್ಕಾರ ಕೊಡಲಕ ಮನಿ ಮಂದಿ ಕಣ್ಣ ತಪ್ಪಿಸಿ ಹಿಂಬಾಲ.
ಗಿಲ್ಲ ಗಿಲ್ಲ ಸಪ್ಪಳ ಮಾಡಲಕ ಓಣ್ಯಾಗ ಆದ ಹೋದರ ನೀನ ಬಂದಿ ಅನಬೇಕ. ನನಗ
ನನಗ ನಿನಗ
ಲಾಗಿ ಉಳಿಬೇಕ. ಬರಬೇಕ ಜಾತ್ರೆಗೆ ಬರಬೇಕ, ಭಂಡಾರದೊಳಗ ಮುಳುಗಿರೋ ನನ್ನ ಕೋಣ ಹಿಡಿಬೇಕ.
ಮುದ್ದೇಬಿಹಾಳ ಗ್ರಾಮದೇವಿ ಜಾತ್ರೆಗೆ ಬರಗೆಳತಿನ ಕರ್ಕೊಂಡ.
ಗೆಳತಿನ ಕರೆಕೊಂಡ.
ಓಕೆ ಓಕೆ, ಧನ್ಯವಾದಗಳು.
ಓಕೆ, thank you. ವಿಶೇಷವಾಗಿ ನಮ್ಮ ರಮೇಶ್ ಡವಳಗಿ ಸರ್ ಅವರು ನಮ್ಮ ಪರಸು ಕೋಲೂರ್ ಅವರ ಈ ಒಂದು ಹಾಡನ್ನ ಮೆಚ್ಚಿ ವಿಶೇಷವಾಗಿ 500 ರೂಪಾಯಿಗಳೇ. ನಾವು ಯಾವಾಗಲೂ ತಣ್ಣೀರು ಎರಚೋದಿಲ್ಲ. ಇವತ್ತು ಏನು ಅವನು ಬರ್ತಡೇ ಇರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ತೊಂದರೆಗಳಾಗೈತಿ. ಇವತ್ತು ಬರ್ತಡೇ ಈ ವೇದಿಕೆ ಮ್ಯಾಗ ಅವನು ಪರಸು ಕೋಲೂರು ಇಬ್ರು ಬರ್ತಡೇ ಮಾಡಿ ನಾವು ಸ್ಟೇಜ್ ಬಿಟ್ಟು ಇಳಿದು ಹೋಗ್ತೀವಿ. ಅಲ್ಲಿ ತನಕ ಸ್ಟೇಜ್ ಬಿಟ್ಟು ಇಳಲ್ಲ. ಬಂದ್ರೆ ಬ್ಯಾಕ್ ಟು ಬ್ಯಾಕ್ ಹಾಡುಗಳು ನಿಮಗಾಗಿ. ಮೈಲಾರಿ ಖಂಡಿತವಾಗಿ ಬರ್ತಾನೆ. ನಿಮ್ಮೆಲ್ಲರ ಸಹಕಾರ ಇಲ್ಲಿ. ಇನ್ನೂ 2ರಿಂದ 3 ತಾಸು ಕಾರ್ಯಕ್ರಮ ಮಾಡ್ತೀವಿ, ನಿಮ್ಮ ಸಹಕಾರ. ಓಕೆ, thank you. ಬಾ ಗಿಟಿಗಿಣಿ ತೃಪ್ತಿ ಧಾರವಾಡವರು. ಇಲ್ಲ, dance dance dance, battery charge. ಈಗ ಇದೊಂದು ರೂಪಾಯಿ ಉಳ್ದತ್ ನೋಡ್ತು.
ನಮ್ಮ DKD Sanjana ಅವರಿಂದ ಒಂದು ಸುಂದರವಾಗಿರ್ತಕ್ಕಂಥ ನೃತ್ಯ ನಿಮಗಾಗಿ. ಇಷ್ಟ.
Lights off.
Parasu ಅನ್ನೊಂದು ಒಂದು ಹಳೆ ಗೀತೆ ಇವಾಗ 2-3 ದಿನದಿಂದ ಹಾಡ್ತಾ ಇದೀವಿ. ಹಾ ಅಣ್ಣ, ಸೌಂಡ್.
ಧನ್ಯವಾದಗಳು.
Okay, thank you. Mylari, ಇನ್ನೊಂದು ನಿನ್ನ ಫೇವ್ರೇಟ್ ಸಾಂಗ್ ಹಾಡಿ, ಆಮೇಲೆ 2 ನಿಮಿಷ ಟೈಮ್ ಕೊಟ್ಟು ಸೆಲೆಬ್ರೇಷನ್ ಮಾಡಿ ಮತ್ತೆ ಒಂದು ಗೀತೆ ಹಾಡಿ ಕಾರ್ಯಕ್ರಮ ಕ್ಲೋಸ್ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಈಗ
ಓಕೆ.
ನೀನ ನನ್ನ ಗಂಡ ಅಂತ ನೀ ಮಾಡಿದಿ,
ಹಾ, ಯಾದಿ ಮ್ಯಾಗ ಶಾದಿ.
ಆ ಯಾದಿ ಮೇಲೆ ಶಾದಿ. ಓಕೆ, ಯಾದಿ ಮೇಲೆ ಶಾದಿ ರೆಡಿರಾ? ಎಸ್, ಹಾಡ ಆಡಿದ್ರೆ ಹೊಟ್ಟೆ ತುಂಬ್ದಂಗಾಗತ್ತೆ. ಹಂಗಾಗಿ ಆ ಗೀತೆ ಈಗ ತಗೊಂಡು ಬರ್ತಾರೆ ಮೈಲಾರವರು.
ಹೊಟ್ಟೆ ಹಸ್ದಂಗ ಆಗತ್ತೆ ಸರ.
ಈಗ ನಿಜ ಅಲ್ಲೇ ಒಂದು ಎಲ್ಲರಿಗೂ ಹೊಟ್ಟೆ ಹಸತಿ ಈಗ ಬರೋಬ್ಬರಿ ಇವತ್ತ ನನ್ನ ಜೀವನದ.
ಸರ, ನನ್ನ ಪರವಾಗಿ ಎಲ್ಲ ಅಭಿಮಾನಿ ದೇವರುಗಳಿಗೂ ನಮ್ಮ ಎಲ್ಲ ಕಲಾವಿದರಿಗೂ ಬಂದಾವೀಗ. ಓಕೆ, thank you, ಧನ್ಯವಾದಗಳನ್ನಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ. ಸೌಂಡ್ ಬಿಡಕ ಕಟ್ಟ. ಹೌದು.
ಏ ಮುಖ ಕೊಡಿಬೇಡ.
ನಮ್ಮ ಓನಗ ಮಸ್ತನ ಪೀಸ, ನಿನ್ನ ನೋಡಿ ಆಗನ ಸುಸ್ತ. ನಮ್ಮ ಓನಗ ಮಸ್ತನ ಪೀಸ, ನಿನ್ನ ನೋಡಿ ಆಗನ ಸುಸ್ತ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತ ಆಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತ ಆಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ಹೌದು. ನಮ್ಮ ಓನಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗನ ಸುಸ್ತ. ನಮ್ಮ ಓನಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗನ ಸುಸ್ತ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತ ಆಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತ ಆಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ಹೌದು, PK boss. ಹೌದು, ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಗ ನಾ ದಿಲ್ದಾರ. ಊರೂರ ತಿರುಗ ಡ್ರೈವರ,
ಎಂತೆಂತ ಹುಡುಗ್ಯಾರ ನೋಡತಾರ.
ಅಡಿಯೇ.
Hello hello mic. ಆಹಾ.
ನೀ ದುಡ್ಡಿಗೆ ಮಾಡಿದ ಪ್ರೀತಿ, ಆಗಿದಿ ಗಂಡಗ ಗರತಿ.
ಹೌದು.
ದುಡ್ಡಿಗೆ ಮಾಡಿದ ಪ್ರೀತಿ, ಆಗಿದಿ ಗಂಡಗ ಗರತಿ. ದುಡು ದುಡುದ ರೊಕ್ಕ ನಿನ್ನ ಹೆನಕ ಬಡದೇನಾ, ಕಸಮಾಲ ಗಿನ್ನಿಯಾಗಿ ಮರೆತ ಹೋದೇನಾ. ದುಡು ದುಡುದ ರೊಕ್ಕ ನಿನ್ನ ಹೆನಕ ಬಡದೇನಾ, ಹೊಸಮಾಲ ಗಿನ್ನಿ.
ಯಾಗಿ ಮರೆತ ಹೋದೇನ. ಕುಡು ಕುಡುದ ತೂತ ಬಿದ್ದವ ಕಳ್ಳ, ಹಿಡ್ಕೊಂಡ ಹಾದಿ ಕಾಮನ ಕೊಳ್ಳ.
ಹೌದು.
ನಿನ್ನ ಚಿಂತೆ ಮಾಡಿ ತಿಂದಿಲ್ಲ ಕೂಳ, ಕಣ್ಣಾಗ ಚುಚ್ಚಿ ಬಾರಿ ಮುಳ್ಳ.
ಹಾ, ಯಾರ್ಸ? ಇಲ್ಲಿ ಬರ್ತೈತೆ ನೋಡ್ ಲೈನ್ ಈಗ.
ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡ್ಯಾರ ಮದುವಿ, ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡ್ಯಾರ ಮದುವಿ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಅಣ್ಣ, ಮೈಲಾರಣ್ಣನ ಸಂಬಂಧ ನಾವೊಂದು ಸಾಹಿತ್ಯ ಬರ್ದೀನಿ ಮೈಲಾರಣ್ಣನ ಬರ್ತಡಕ್ಕಾಗಿ. ನನ್ನ ಗೆಳೆಯ
ಮಸ್ತ್ ಐತ್, ಮಸ್ತ್ ಐತ್, ಮಸ್ತ್ ಐತ್.
ಒಂದ್ ಲೈನ್, ಒಂದ್ ಲೈನ್. ನನ್ನ ಗೆಳೆಯ ಮೈಲಾರಿ ಗೆಳೆಯ,
ಹೌದು,
ನಿನ್ನ ಹುಟ್ಟು ಹಬ್ಬಕ್ಕ ಶುಭಾಶಯ. ನನ್ನ ಗೆಳೆಯ ಮೈಲಾರಿ ಗೆಳೆಯ, ನಿನ್ನ ಹುಟ್ಟು ಹಬ್ಬಕ್ಕ ಶುಭಾಶಯ. ಜನಪದ ಪ್ರಿಯ ಜನರ ಪ್ರೀತಿಗೆ ಒಡೆಯ, ನಿನ್ನ ಹುಟ್ಟು ಹಬ್ಬಕ್ಕ ಹಾರ್ದಿಕ ಶುಭಾಶಯ.
ಪರ್ಸು ಎಲ್ಲ ಕಲಾವಿದ್ರು ಬರ್ರಿ.
ಜನಪದ ಲೋಕದಾಗ ಇಳದನ ಹುಲಿಯ ಹುಚ್ಚಿಗೆದ್ದ. ಸಾಕ್, thank you, thank you.
Okay, ಈಗ ಮ್ಯೂಸಿಕ್ ಮೈಲಾರಿ ಹಾಗೂ ನಮ್ಮ ಪರಸು ಕೋಲೂರವರ ಹುಟ್ಟು ಹಬ್ಬ
ಬಾ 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 ಬಾ, ಚಿರಾಡ್ಬೇಡ. ಮುಂದ್ ವರ್ಷ ಮುಂದ್ ವರ್ಷ ಅನ್ನೋದ್ಲೆ.
ಕೊನೆ ಹಾಡದ ಚೀರಾಡಾಗ್ಯಾವ.
ಅದನ್ನ ಸ್ವೀಕಾರ ಮಾಡ್ ಪ್ಲೀಸ್.
ಏಯ್ ಮಲ್ಲು, ಬಾ ಚಿರಾಡ್ಬೇಡ. ಮುಂದ್ ವರ್ಷ ಅನ್ನೋದ್ಲೆ ಮದುವೆ ಮಾಡ್ತಾರ ಸುಮ್ಮನೆ.
ನಮ್ಮ
ಓಕೆ.
ನಮ್ಮ ಜಾತ್ರಾ ಕಮಿಟಿಯ ಸದಸ್ಯರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ವಿ. ಜಾತ್ರಾ ಕಮಿಟಿ ಮತ್ತು ಸಾಂಸ್ಕೃತಿಕ ಸಮಿತಿ 2 ನಿಮಿಷ ಇದೆ, 2 ನಿಮಿಷ, 2 ನಿಮಿಷ, 2 ನಿಮಿಷ.
ಎರಡೇ ನಿಮಿಷ, ಎರಡೇ ನಿಮಿಷ, ಇನ್ನೂ ಐತಿ ಕಾರ್ಯಕ್ರಮ, ಇನ್ನು ಹಾಡಿಸ್ತೀನಿ. 2 ನಿಮಿಷನೇ ಪಟ್ನ ಮುಗಿಸ್ಬಿಡೋಣ. ಓಕೆ ಗೋಪಾಲ್ ಬಾ, ಹಾರ ತಗೊಂಡು ಬಂದ್ಬಿಡು. ಜಾತ್ರಾ ಕಮಿಟಿಯ ಪರವಾಗಿ ಒಂದು 2 ನಿಮಿಷ ಸಹಕಾರ ಕೊಡ್ರಿ.
ಓಕೆ. ಹಾ,
2 ನಿಮಿಷ ಟೈಮ್ ಹಚ್ಚಿ ಕ್ಲೋಸ್ ಮಾಡಿಬಿಡೋನು.
ನಮ್ಮ ಪುರಸಭೆಯ ಅಧ್ಯಕ್ಷರು ಪ್ರೀತಿಯಿಂದ ಸನ್ಮಾನಿಸಿ ಗೌರವಿಸ್ತಾ ಇದ್ದಾರೆ.
ಇವತ್ತಿನ ದಿವಸ ಜಾನಪದ ಲೋಕದೊಳಗೆ ಓಡುತ್ತಿರುವ ಕುದುರೆ ಅಂತ ಮಿಂಚುತ್ತಿರುವಂತಹ ಜಾನಪದ ಜಾಣರಾಗಿರುವಂತಹ PK boss.
ತಮ್ಮ Parasu Gurala Sir, ಸಂಗುನಾಲ್ ತೋಡ್ರು ಬರ್ರಿ ಅಣ್ಣಾಜಿ.
ಅಲ್ಲಿ ನಿಂತಾರ.
ಚೆಕ್.
ಹಾ, ಬರ್ರಿ.
ಗೋಪಾಲ.
ಬರ್ರಿ, ನಮ್ಮ ಕಮಿಟಿ ಸದಸ್ಯ ಬರ್ರಿ, ಜಾತ್ರಾ ಕಮಿಟಿ.
ನಮ್ಮ ಜಾತ್ರಾ ಕಮಿಟಿಯ ಸರ್ವ ಸದಸ್ಯರೆಲ್ಲ ಬಂದ್ಬಿಡಿ ಸರ್. ಈಗ ಏ ಬಾ ಗೋಪಾಲ.
ಸರ್.
ಹಾಕ್. ಸರಿ ಸಲ ತಗೋರಿ. ಓ, ಆಚೆ ಕಡೆ ಒಬ್ರು, ಈಚೆ ಕಡೆ ಒಬ್ರು ಹಾಕ್ರಿ. ಆ ಕಡೆ ಇಬ್ರು ಸೇರಿ ಹಾಕ್ರಿ. ಗೋಪಾಲ ಸರಿ. ಏ, ಎಲ್ಲರೂ ಸ್ವಲ್ಪ ವೈಡ್ ಆರಿ ಸರ. ಪಬ್ಲಿಕ್ ಯಾರು ಬರ್ಬೇಡ್ರ, ದಯವಿಟ್ಟು ಬರ್ರಿ. ಸಂಗಡ ಸರ್, ಈ ಕಡೆ ಹಿಂದೆ ಬರ್ರಿ ಸರ್. ವೇದಿಕೆ ಮ್ಯಾಗ ಪಬ್ಲಿಕ್ ಯಾರು ಬರಂಗಿಲ್ಲ, ಕಂಪಲ್ಸರಿ ಇರ್ತೀನಿ. ಈಗ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಇರುತ್ತೆ ಈಗ. ಸೊ ಪ್ರೀತಿಯಿಂದ ಈಗ ನಮ್ಮೂರಿಗೆ ಬಂದಿದ್ದೆ ಕೇವಲ 2 ನಿಮಿಷ, ಓಕೆನಾ? ಈಗ ಕೊಡ್ರಿ ಅವ್ರಿಗೆ, ಪಟ್ನ ಕೊಡು. ಬರ್ರಿ ಸಂಗಡ ಸರ್. ನೂರಾರು ವರ್ಷ ನೂರಾರು ಕಾಲ ಹೀಗೆ ಸಂತೋಷವಾಗಿ ಬಾಳಿ ಬದುಕಲಿ ಅಂತ ಸಮಸ್ತ ನಾಡಿನ ಜನತೆಯ ಪರವಾಗಿ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಈಗ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮೈಲಾರಿ ಇನ್ನ ಹಾಡ ತಗೊಂಡು ಬರ್ತಾರ,
ಜನ್ಮದಿನದ ಸ್ವಲ್ಪ ಶಾಂತಿ ರೀ, ಸಹಕಾರ ಕೊಡ್ರಿ. ಆ ಬರ್ತ್ಡೇ ಸಂಬಂಧ ಮುಂದಿದ್ದಾರೆ ಸರಿ ಇಲ್ಲ ಯಾಕ ಮುಂದಿದ್ದಾರೆ ಸರಿ. ಏ, ಆ ವಿಡಿಯೋಗ್ರಾಫರ್ಗೆ ಅವಕಾಶ ಮಾಡಿಕೊಡ್ರಿ, ಪಬ್ಲಿಕ್ ನೋಡಕತ್ತಾರಲ್ಲಿ. ಸ್ವಲ್ಪ ಹಿಂದಕ್ಕೆ ಸರಿ.
ದಯವಿಟ್ಟು ಅನ್ನೆಸೆಸರಿ ಯಾರು ಬರಬೇಡ್ರಿ, ನಮ್ಮ ಕಮಿಟಿಯವ್ರು ಬಿಟ್ಟು ಪ್ಲೀಸ್.
ಅದಕ್ಕಿಂತ ಮುಂಚಿತವಾಗಿ ಗೋಪಾಲ, ಅದು ಪ್ರೀತಿಯ ಒಂದು ಕಾಣಿಕೆ.
ರಿಕ್ವೆಸ್ಟ್.
ನಮ್ಮ ಗೋಪಾಲ್ ಇಂಚಿಗೇರವರು, ಶ್ರೀಶೈಲ್ ಅವರು ಸೇರಿಕೊಂಡು ಅವರು ಒಂದು ಮೊದಲು ಹಾಕಿ ಅದನ್ನ ಮಾಡು, ಆಮೇಲೆ ಸಜ್ಜಿ ಬೀಳಲ್ಲ.
ದಯವಿಟ್ಟು
ವೈಡಾರಿ.
ನಮ್ಮೂರ ಜಾತ್ರೆಯ ಅಂಗವಾಗಿ ಇವತ್ತು ಮೈಲಾರಿ ಅವ್ರ ಬರ್ತಡೇ ಇದೆ. ದಯವಿಟ್ಟು ಲೈಟ್ ಬಂದ್ ಮಾಡಿ ಎಲ್ಲರೂ ಟಾರ್ಚ್ ಆನ್ ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡಬೇಕು ದಯವಿಟ್ಟು. ಎಲ್ಲ ನನ್ನ ಮುದ್ದೇಬಿಹಾಳ ತಾಲೂಕಿನ ಮೈಲಾರಿ ಅವರ ಅಭಿಮಾನಿ ಬಳಗ ಮತ್ತು ನಮ್ಮೂರ ಜಾತ್ರೆಯ ಮಹೋತ್ಸವದ ಅಂಗವಾಗಿ ಎಲ್ಲರೂ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು.
ಲೈಟ್ ಆನ್ ಮಾಡಿ. ಆನ್ ಮಾಡಿ. ಈಗ ನಮ್ಮ ಕಲಾ ಬಳಗದ ಪರವಾಗಿ ಬೆಳ್ಳಿಯ ಒಂದು ವಿಶೇಷವಾಗಿರುವಂತ ಬ್ರಾಸ್ಲೆಟ್ ಅನ್ನು ಹಾಕಿ ಅವರಿಗೆ ಸತ್ಕಾರ ಮಾಡಿ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸೊ ಇದು ಪ್ರೀತಿಯ ಕಾಣಿಕೆ ಅಣ್ಣಾಜಿ. ಯಾವಾಗಲೂ ಕೂಡ ನಮ್ಮ ಕಲಾವಿದರು ನಿಮ್ಮ ಜೊತೆಯಾಗಿರ್ತಾರೆ. ಅಭಿಮಾನಿಗಳಿಗೆ ಯಾವಾಗಲೂ ಕೂಡ ಮನರಂಜನೆ ನೀಡ್ರಿ, ಯಾರಿಗೆ ಕೂಡ ಬೇಜಾರ ಮಾಡದ ಹಾಗೆ ನಿಮ್ಮ ಕಲೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅನ್ನೋದೇ ಸೊ ನಮ್ಮೆಲ್ಲರ ಆಶಯ. ಒಂದ್ಸಲ ಸರಿ ಹಿಂದಕ್ಕೆ ಸರಿ ಅವರೇ ಬಾ ಬಾ ಶರಣು, ಈ ಕಡೆ ಬರ್ರಿ. ಏ ಕಿರಣ್, ಓಕೆ. ಇಲ್ಲಿ ಯಾರೋ ಕೇಕ್ ತಿನ್ಸಂಗಿಲ್ಲ, ಮೊದಲೇ ಹೇಳ್ಬಿಡ್ತೀನಿ ಕ್ಲಿಯರ್ ಆಗಿ, ಯಾರೋ ಕೇಕ್ ತಿನ್ಸಂಗಿಲ್ಲ, ಓಕೆ? ಸೊ ಹಾ, happy birthday to you, happy birthday to you, happy birthday to you Mylari, happy birthday Parasu.
ಓಕೆ, ನೂರಾರು ಕಾಲ ನೂರಾರು ವರ್ಷ. ಕೇಕ್ ಕಟ್ ಮಾಡಿಬಿಡ್ರಿ. ನಿಮ್ಗೆ ಯಾರು ಈ ಕೇಕ್ ಪ್ಲೇಸಿಗೆ ಎಲ್ಲರೂ ಜಾಯ್ನ್ ಆಗಕಂತ್ರಿ.
ಮೈಲಾರಿ ಟ್ರ್ಯಾಕಿಂಗ್ ಫೋನ್ ಯಾರ ಕಡೆ?
ಓಕೆ.
ಮೈಲಾರಿ ಟ್ರ್ಯಾಕಿಂಗ್. ಹಾಂ, ಓಕೆ. ದಯವಿಟ್ಟು ಅಲ್ಲ ಅಪ್ಪಾಜಿ, ಆಮೇಲೆ ತಗೊಳತ್ತಾರ ಫೋಟೋ, ಪ್ಲೀಸ್ ನಿರ್ಗಮಿಸ್ರಲ್ಲ ಪ್ಲೀಸ್, ದಯವಿಟ್ಟು ಪ್ಲೀಸ್. ಓಕೆ, ಈಗ ಮತ್ತೊಂದು ಸುಂದರವಾದ ಗೀತೆಯನ್ನು ತಮಗಾಗಿ ತೆಗೆದುಕೊಂಡ್ಬರ್ತೀವಿ. ಇನ್ನು ಬಳತ್ತಿಲ್ಲ, ಯಾಕಂದ್ರೆ ಈಗಾಗಲೇ ಸಮಯ ಭಾಳಷ್ಟಾಗಿದೆ. ಇನ್ನೊಂದು ಎರಡು ಮೂರು ಗೀತೆಗಳನ್ನು ಹಾಡಿ ಕಾರ್ಯಕ್ರಮಕ್ಕೆ ವಿರಾಮ ನೀಡ್ತೀವಿ. ಇಲ್ಲಿವರೆಗೂ ಬಹಳ ಶಾಂತ ರೀತಿಯಿಂದ ಕುತ್ಕೊಂಡು ಕಾರ್ಯಕ್ರಮವನ್ನು ವೀಕ್ಷಿಸಿದ್ರಿ. ಇವತ್ತು ನನ್ನ ಅಂದಾಜು ಪ್ರಕಾರ ಒಂದು 35,000 ಜನ ಹೆಚ್ಚಿಗಿದ್ರಿ ನೀವು. ನಮ್ಮ ಅಂದಾಜು ಪ್ರಕಾರ 35-40 ಸಾವಿರ ಜನ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಹಾಂ.
ಶುರು ಶುರು ಮಾಡ್ಬೇಕು.
ಸೌಂಡ್ ಕಾಕ.
ಹಲೋ, ಹಾ, ಸೂಪರ್.
ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನು ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನು ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಾನು ಬಡಿಸಿದ ಚಾಣ ಬಳಿಯ ನೀನು ಬಿಚ್ಚಿಟ್ಟಿ, ನನ್ನ ಮರೆಯುವುದಿಲ್ಲ ಅಂತ ಅಂಗಾರ ಮುಟ್ಟಿಟ್ಟಿ. ಹೊಸ ಮಲಗಿಟ್ಟಾಗಿ ಮುದ್ದೆ ಬಾಳದಾಗ ಸೀದಾಟಿದೆ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಪೀಕೆಗೆ ಕೈಯ ಕೊಟ್ಟು ಹಾದಿ. ಶಾದಿಂದ ರಾಣಿ ನನ್ನ ನಿನ್ನ ಗೆಳೆತನ, ನನ್ನ ಮನಸ್ಸ ಹೆಂಗೈತಂತ ನೀನು ತಿಳ್ಕೊಂಡಿಲ್ಲೇನ? ಈಗ ಹಂಗ ಬಂದ ಅನ್ನ ಕಚ್ಚಿ ತಿಂದಾಕಿ ನೀನ, ಗುಣ ತಿಳಕೊಂಡ್ರು ಬಿಟ್ಟು ಹೋದಿ ನನ್ನ ಗೆಳತನ. ನೋಡಿ ನನ್ನ ಬಡತನ, ಆತ ಏನ ಅವಮಾನ, ಸಿಕ್ಕ ದೊಡ್ಡ ಒಗತಾನ, ಮನಸ್ಸ ಬದಲಾತೇನ. ತಂದೆ ತಾಯಿ ಇಲ್ಲದ ನನ್ನ ಅನಾಥ ಜೀವನ, ಅವರು ಇಲ್ಲ ನೀನು ಸಿಗಲಿಲ್ಲ ಕುಂತಾಳತನ. ನಾ ನಿನಗ ಹಾಕು ಶಾಪ ಬಿಡುದಿಲ್ಲೋ ನಿನ್ನ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ಬಾಳಿನ ಬೀದಿ ಏರು ಪೇರು. ಇಂದಲ್ಲ ನಾಳೆಗೆ ಗೆಳತಿ ನಿನಗ ತಿಳಿದ ತಿಳಿತೈತಿ, ಬಿಟ್ಟಿನ್ಯಾಕ ಇಂಥ ಹುಡುಗನ ಅಂತ ನಿನಗ ಅನಸೈತಿ.
6 ತಿಂಗಳಿಗೊಮ್ಮೆ ಫೋನ ನೀನು ಹಚ್ಚತಿ, ಗಂಡನ ಸುದ್ದಿ ಎಲ್ಲ ಕತಿ ಮಾಡಿ ಹೇಳತಿ. ಹೇಳುವಾಗ ಕೇಳದೆ ಹೋದಿ, ಈಗ ಬಂದೈತೇನ ಬುದ್ಧಿ? ಸಿರಿ ತನಕ ಮಳ್ಳಾಗಿ ಮೋಸಕ್ಕ ನೀ ಬಿದ್ದಿ. ನಾ ಕಟ್ಟ ತಾಳಿಗೆ ಕೊಳ್ಳ ಕೊಡಲಿಲ್ಲ ಉಣ್ಣುವ ಎಡಿಬತ್ತಿ. ನನ್ನ ಮ್ಯಾಲ ಸೇಡ ಸಾಧಿಸಿ ಗೆಳತಿ ಹೋಗಿ ಎನಗೆತ್ತಿ. ನಿನ್ನ ನೆನಪ ಕಾಡಿ ಕಣ್ಣಿಗಿಲ್ಲ ನಿದ್ದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ. ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ.